ಕದಾ ಬ್ರಹ್ಮಣ ಉಪರತೆ.
ಏಕದೈವ ಯಜಮಾನ ಆಯುಸ್ತೇಜೋ ದಧಾತಿ.
ಜಯಂತೆ ಮಂಗಳಾ ಕಾಳಿ ಭದ್ರಕಾಳಿ ಕಪಾಲಿನಿ ಕ್ಷಮಾ ಶಿವ ಧಾತ್ರೆ ಸ್ವಧ ನಮೋಸ್ತುತೆ.
ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಧ ನಮೋಸ್ತುತೆ. ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ಈ ದಿನ ನಮ್ಮೊಂದು ಬಾಗೇಪಲ್ಲಿ ತಾಲೂಕಿನಲ್ಲಿ ಬಾಗೇಪಲ್ಲಿಗೆ ನೀರಿಗೆ ಆಸರೆ ಆಗಿರುವಂಥ ಚಿತ್ರಾವತಿ ಡ್ಯಾಮ್ ಇವತ್ತು ತುಂಬ ಹರಿತಾ ಇರೋದು ನಮಗೆಲ್ಲ ಸಂತೋಷ. ಆ ಗಂಗಾಮಾತೆಯ ದಯೆಯಿಂದ ಇವತ್ತು ವರ್ಷ ವರ್ಷವೂ ರೀಸೆಂಟಾಗಿ ತುಂಬ ಹರಿತಾ ಇದೆ. ನಮ್ಗೆ ನಿಜವಾಗ್ಲೂ ಭಾಳ ಖುಷಿ ಆಗ್ತದೆ. ಯಾಕಂದರೆ ಈ ಚಿತ್ರಾವತಿ ಡ್ಯಾಮ್ ಒಂದು ಸಲ ತುಂಬಿದ್ರೆ ಎರಡು ವರ್ಷಕ್ಕಾಗುವಷ್ಟು ಪಟ್ಟಣಕ್ಕೆ ನೀರಾಗುತ್ತೆ. ಖಂಡಿತವಾಗಲೂ ನಮಗಂತೂ ವಿಶೇಷವಾಗಿ ಇವತ್ತಂತೂ ಇವತ್ತು ಶುಕ್ರವಾರ ಸಾಯಂಕಾಲ ದಿನ ಚೆನ್ನಾಗಿದೆ ಅಂತ ಅರ್ಚಕರು ಹೇಳಿದ್ಮೇಲೆ ಇವತ್ತು ಆ ಗಂಗಾ ಮಾತೆಗೆ ನಮ್ಮ ನಮ್ಮನ್ನು ಸಲ್ಲಿಸಿದ್ದೀವಿ. ವರ್ಷ ವರ್ಷ ಹೀಗೆ ತುಂಬಲಿ ಅಂತ ಆ ಮಾತೆಯನ್ನು ನಾನು ಬೇಡ್ಕೊಳ್ತೀನಪ್ಪ.
ಸರ್, ತಾಲೂಕಿನಲ್ಲಿ ಕೆರೆ ಹಲವಾರು ಕೆರೆಗಳು ತುಂಬಿ ಕೋಡಿ ಹರಿದಿವೆ.
ನಿಜ, ಗೂಳೂರು ಆ ಕಡೆ ಎಲ್ಲ ಕಂಪ್ಲೀಟ್. ಈಗ ದೇವರೆಡ್ಡಿಪಲ್ಲಿ ಕೆರೆಯನ್ನು ತುಂಬಿದೆ. ಸುಮಾರು ಕೆರೆಗಳು ಇವು. ನಿನ್ನೆ ಬಿದ್ದ ಭಾರಿ ಮಳೆಯಿಂದಾಗಿ ಸುಮಾರು ಕೆರೆಗಳು ತುಂಬಿ ಕೊಡಿ ಹರಿತಾ ಇದೆ.
ಓಂ ತದೇವ ಲಗ್ನಂ ಸುದಿನಂ ತದೇವ
ಒಂದು ಇದು ಈ ಭಾಗ ಸಸ್ಯಶ್ಯಾಮಲ ಆಗೋಕ್ಕಂತ ಇದು ನಿದರ್ಶನ. ಖಂಡಿತವಾಗಲೂ ಆ ಭಗವಂತನ ಕೃಪೆಯಿಂದ ಉಳಿದ ಕೆರೆಗಳು ಇಷ್ಟರಲ್ಲೇ ತುಂಬಿ ಈ ಭಾಗ ಎಲ್ಲ ಸಸ್ಯಶ್ಯಾಮಲ ಆಗೋದ್ರಲ್ಲಿ ಎರಡನೇ ಮಾತಿಲ್ಲ.
ದೇವತಾಭ್ಯೋ ನಮಃ. ಇದಂ ಫಲಂ ಮಯ.
ಆ ಭಗವಂತನ ಕೃಪೆಯಿಂದ ಎಲ್ಲ ಕೆರೆಗಳು ತುಂಬಬೇಕು ಅಂತ ನಾನು ಬೇಡ್ಕೊಳ್ತೀನಪ್ಪ ಅಷ್ಟೇ.
ಸರ್, ಒಂದ್ ಕಡೆ ಕೆರೆ ಕೋಡಿ ಸಂತೋಷ ಅಂತಾರೆ, ಆದ್ರೆ ಇನ್ನೊಂದ್ ಕಡೆ ರಸ್ತೆಗಳೆಲ್ಲ.